ಒಳ ಮೀಸಲಾತಿ ವಿಚಾರ ಅಂತಕ್ಕಂಥದ್ದು ಸುಮಾರು 30ರಿಂದ 35 ವರ್ಷಗಳಿಂದ ಹೋರಾಟ ನಡೀತಾನೆ ಬಂದಿರತಕ್ಕಂಥ ವಿಚಾರ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ನಮಗೆ ಮಾತನ್ನು ಕೊಟ್ಟಿದೆ. ಅಂದರೆ ಪ್ರಣಾಳಿಕೆ ಸಮಿತಿಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ನಾವು ಒಳ ಮೀಸಲಾತಿನ ಜಾರಿ ಮಾಡ್ತೀವಿ ಅಂತಕ್ಕಂಥದ್ದು ನಮಗೆ ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ ನಮಗೆ ಮಾತು ಕೊಟ್ಟಿದೆ. ಹಾಗಾಗಿ ಕಳೆದ ಒಂದು 2 ತಿಂಗಳ ಹಿಂದೆ ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳ ಬಳಿ ಸಹ ನಾವು ಒಂದು ಪ್ರತಿಭಟನೆಯನ್ನು ನಾವು ಮಾಡಿದ್ವಿ. ಹಾಗಾಗಿ ಪ್ರತಿಭಟನೆ ಮಾಡಿದ ನಂತರ ಮಾನ್ಯ ನಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಹಾಗೆ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು ಇಮಿಡಿಯೇಟ್ ಕ್ಯಾಬಿನೆಟ್ ಮೀಟಿಂಗ್ ಕರೆದು ಅದಕ್ಕೆ ಒಂದು ಉಪಸಮಿತಿಯನ್ನು ರಚನೆ ಮಾಡಿದ್ದಾರೆ. ಉಪಸಮಿತಿ ಏನೆಂದರೆ ನಮ್ಮ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಕಮಿಟಿಯೊಂದು ಆಯೋಗವನ್ನು ರಚನೆ ಮಾಡಿ, ಈ ಆಯೋಗ ದತ್ತಾಂಶಗಳನ್ನು ಕ್ರೋಢೀಕರಣ ಮಾಡಿ ಅಂಕಿಅಂಶಗಳ ಜೊತೆಗೆ ನಾವು ಕೊಟ್ಟರೆ ಒಂದು 3 ತಿಂಗಳನ್ನು ಗಡುವನ್ನು ಅವರು ನೀಡಿ ಸರ್ಕಾರಕ್ಕೆ ಮಾಹಿತಿಯನ್ನು ಒದಗಿಸಿಕೊಟ್ಟ ನಂತರ ಸದಾಶಿವ ಆಯೋಗ ವರದಿಯನ್ನು ನಾವು ಜಾರಿ ಮಾಡ್ತೀವಿ ಅಂತೇಳಿ ಸಿದ್ದರಾಮಯ್ಯನವರು 3 ತಿಂಗಳನ್ನು ಗಡುವು ಕೊಟ್ಟಿದ್ದಾರೆ. ಅಂದರೆ ಈಗ ಮೇ ಬಿ ಅದು ಜನವರಿ ಮುಕ್ತಾಯ ಆಗ್ಬೋದು. ಜನವರಿಗೆ ಅದರ ಅಂಕಿಅಂಶಗಳ ಸಮೇತ ನಾಗಮೋಹನ್ ದಾಸ್ ಅವರ ಸಮಿತಿ ನಮ್ಮ ಸರ್ಕಾರಕ್ಕೆ ವರದಿಯನ್ನು ಕೊಡ್ತಕ್ಕಂಥ ಒಂದು ಪ್ರಕ್ರಿಯೆ. ತದನಂತರ ನಮಗೆ ನಮ್ಮ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ ಪರಮೇಶ್ವರ್ ಸರ್ ಆಗಿರ್ಬೋದು, ಡಿ.ಕೆ. ಶಿವಕುಮಾರ್ ಸರ್ ಅವರಾಗಿರ್ಬೋದು, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ಎಲ್ಲ ಪ್ರಮುಖ ನಾಯಕರು, ಹಾಗೆ ನಮ್ಮ ಸಮುದಾಯದ ಹಿರಿಯ ನಾಯಕರು, ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕೆ.ಎಚ್. ಮುನಿಯಪ್ಪನವರು ಈ ಸಮಿತಿಯಲ್ಲಿ ಏನೆಲ್ಲ ಆಗುಗಳಾಗ್ತದೆ ಅಂತ ತಿಳ್ಕೊಂಡು ನಮಗೆ ಒಳ ಮೀಸಲಾತಿಯನ್ನು ಜನಸಂಖ್ಯೆಗೆ ಅನುಗುಣವಾಗಿ ಅಸ್ಪೃಶ್ಯತೆಯಲ್ಲಿ ನೊಂದ ಸಮಾಜ ನಮ್ಮ ಸಮಾಜಕ್ಕೆ ನ್ಯಾಯವನ್ನು ಒದಗಿಸ್ತಾರೆ ಅಂತಕ್ಕಂಥ ನಮಗೆ ಆಶಾಭಾವನೆ ಇದೆ. ಹಾಗೆಯೇ ಅದರ ವಿಚಾರವಾಗಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಕೆಲವು ಸಂಘಟನೆಗಳು ಮತ್ತು ಮಾದಿಗಪರ ಸಂಘಟನೆಗಳು ಸಹ ಶಾಸಕರ ಮನೆ ಮುಂದೆ ತಮಟೆ ಚಳವಳಿನ ಹಮ್ಮಿಕೊಂಡಿರುವುದನ್ನು ನಮಗೂ ಗೊತ್ತಾಗಿದೆ. ಆ ಉದ್ದೇಶ ಒಂದೇ, ನಮ್ಮ ಶಾಸಕರು ನಮ್ಮ ತಾಲೂಕಿನಲ್ಲಿ ಹೆಚ್ಚು ಮತವನ್ನು ನಾವು ಶಾಸಕರು ಕೊಟ್ಟು ಆಯ್ಕೆ ಮಾಡಿದ್ದೀವಿ. ನಮ್ಮ ಶಾಸಕರು ಒಳ ಮೀಸಲಾತಿ ಬಗ್ಗೆ ಈಗ ಬೆಳಗಾವಿನ ಚಳಿಗಾಲದ ಅಧಿವೇಶನ ನಡೀತಾ ಇದೆಯಲ್ಲ, ಆ ಅಧಿವೇಶನದಲ್ಲಿ ನಮ್ಮ ಪರವಾಗಿ ಒಳ ಮೀಸಲಾತಿ ವಿಚಾರವಾಗಿ ಧ್ವನಿ ಮಾಡಬೇಕು ಅಂತಕ್ಕಂಥದ್ದು ಒಂದು ವಿಚಾರ. ಅದು ಕೂಡ ಒಂದೇ ಒಳ್ಳೆ ಬೆಳವಣಿಗೆನೇ. ಅಂದರೆ ಹೋರಾಟ ಅಂತಕ್ಕಂಥದ್ದು ಮೊದಲಿನಿಂದ ಮಾಡ್ತಾನೆ ಬಂದಿದ್ದೀವಿ, ಎಲ್ಲ ಸರ್ಕಾರಗಳು ಇದ್ದಾಗೂ ಮಾಡ್ತಾ ಬಂದಿದೆ. ಹಾಗಾಗಿ ಇವತ್ತೊಂದು ಪ್ರೋಸೆಸ್, ಅದೊಂದು ಪ್ರಕ್ರಿಯೆ ಮಾಡಿದ್ದಾರೆ. ಹಾಗೆ ನಮಗೂ ಕೂಡ ಆಶಾಭಾವನೆ ಇದೆ. ನಮ್ಮ ಮಾನ್ಯ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಸಮುದಾಯದ ಪರವಾಗಿ ಒಳ ಮೀಸಲಾತಿ ವಿಚಾರವಾಗಿ ಧ್ವನಿ ಮಾಡ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಈಗ ಒಳ ಮೀಸಲಾತಿ ವಿಚಾರವಾಗಿ ನಯನಾ ಮೋಟಮ್ಮ ಅವರು ಶಾಸಕರು ವಿರೋಧ ಮಾಡ್ತಿದ್ದಾರೆ ಅಂತಕ್ಕಂಥ ನಾನು ವಿಡಿಯೋದಲ್ಲಿ ನೋಡಿದೆ. ಹಾಗಾಗಿ ನಾನು ಈ ವಿಚಾರಕ್ಕೆ ಒಂದೇ ಹೇಳಲಿಕ್ಕೆ ಬಯಸ್ತೀನಿ. ಮಾನ್ಯ ಜನಪ್ರತಿನಿಧಿಯವರು ನಯನಾ ಮೋಟಮ್ಮ ನಮ್ಮ ಶಾಸಕರು, ಅವರ ತಾಯಿ ಕೂಡ ಹಿರಿಯ ಶಾಸಕರು, ಅವರ ಸುಪುತ್ರಿ ವಿರೋಧ ಮಾಡಿದ್ದಾರೆ ಅಂತಕ್ಕಂಥದ್ದು ನಾನು ಕೇಳ್ಪಟ್ಟಿದ್ದೀನಿ. ಅಂದರೆ ನನಗೆ ಗೊತ್ತಿರೋ ಹಾಗೆ ಅವರಿಗೆ ಯುವ ಶಾಸಕರಿದ್ದಾರೆ, ಅವರಿಗೆ ಮಾಹಿತಿ ಕೊರತೆ ಅಂತ ನನಗನ್ನಿಸ್ತದೆ. ಯಾಕಂದರೆ ತಳ ಸಮುದಾಯಗಳ ನೋವು ಏನು ಅಂತಕ್ಕಂಥದ್ದು ಅವರ ತಾಯಿ ಮೋಟಮ್ಮ ಮೇಡಮ್ ಅವ್ರಿಗೆ ಗೊತ್ತಿದೆ, ನಯನಾ ಮೋಟಮ್ಮ ಅವ್ರಿಗೆ ಗೊತ್ತಿಲ್ಲ ಅಂತ ನನಗನ್ನಿಸ್ತದೆ. ಹಾಗಾಗಿ ಅವರು ಈ ವಿಚಾರವಾಗಿ ಅವರ ತಾಯಿಯಾಗಿರ್ತಕ್ಕಂಥ ಮೋಟಮ್ಮ ಮೇಡವರು ಮತ್ತು ಹಿರಿಯ ನಾಯಕರು ಸಹ ಅದ್ರ ಬಗ್ಗೆ ಅವರು ಮಾತಾಡ್ತಾರೆ. ಹಾಗೆಯೇ ಈ ವಿಚಾರವಾಗಿ ನಮಗೆ ವ್ಯಕ್ತಿಗಿಂತ ಪಕ್ಷ ಮುಖ್ಯ. ನಮಗೆ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಮೇಲೆ, ಪ್ರಿಯಾಂಕಾ ಗಾಂಧಿ ಮೇಲೆ, ಸೋನಿಯಾ ಗಾಂಧಿಯವರ ಮೇಲೆ, ರಾಹುಲ್ ಗಾಂಧಿಯವರು, ಹಾಗೆಯೇ ನಮ್ಮ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಹಾಗೆ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರ ಮೇಲೆ ನಮಗೆ ಅಪಾರವಾಗಿದೆ ನಂಬಿಕೆ ಇದೆ, ಗೌರವ ಇದೆ. ಅವ್ರು ನಮ್ಗೆ ಮಾತು ಕೊಟ್ಟಿದ್ದಾರೆ, ನಾವು ಸರ್ಕಾರ ಬಂದರೆ ಇದನ್ನು ಮಾಡೇ ಮಾಡ್ತೀವಿ ಅಂತ. ಪ್ರಣಾಳಿಕೆ ಸಮಿತಿಯಲ್ಲಿ ಇದ್ರಲ್ಲ, ಹಾಗಾಗಿ ನಮ್ಮ ಇಂಪ್ಲಿಮೆಂಟೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಂಬಿಕೆ ಇದೆ ನಮ್ಗೆ, ಖಂಡಿತ ಇದೆ. ಯಾಕಂದರೆ ನಾವು we are a polling population is there near up to 54,000 ಇದೀವಿ ಅಂದ್ಕೊಂಡಿದ್ದೆ ನಾನು.
54.
ಪೋಲಿಂಗ್ ಪಾಪ್ಯುಲೇಷನ್ 54,000 ಇದೀವಿ ಅನಿಸಿದೆ. ಹಾಗೆ ನಮ್ಮ ಕಾಂಗ್ರೆಸ್ನ ಕಟ್ಟುವಿಕೆಯಲ್ಲಿ ಕಾಂಗ್ರೆಸ್ ಶಾಸಕರನ್ನ ಆಯ್ಕೆ ಮಾಡೋದ್ರಲ್ಲಿ ನಮ್ಮ ಸಮಾಜದ ಪಾತ್ರನೂ ಸಹ ಹೆಚ್ಚಿದೆ ಅಂತಕ್ಕಂಥದ್ದು. ನಮ್ಮ ಶಾಸಕರು ಯಾವಾಗಲೂ ಹೇಳ್ತಾರೆ, ನಾವು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಇದ್ದೀನಿ ಅಂತಕ್ಕಂಥದ್ದನ್ನು ಎಲ್ಲ ಮೀಟಿಂಗಲ್ಲೂ ಹೇಳ್ತಾನೆ ಬಂದಿದ್ದಾರೆ. ನಮಗೆ ನಂಬಿಕೆ ಇದೆ, ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಅವರು ಒಳ ಮೀಸಲಾತಿ ವಿಚಾರವಾಗಿ ಬೆಳಗಾವಿ ಅಧಿವೇಶನದಲ್ಲಿ ಮಾತಾಡ್ತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ.